ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Crazy Halli Haida. ಭತ್ತ ಬೆಳೆಯೋದು ಪಾರ್ಟ್ ಒನ್ ವಿಡಿಯೋ ಹಾಕಿದ್ದೆ, ಆದರೆ ಎರಡನೇ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಆದರೆ ಸಂಪೂರ್ಣ ವಿಡಿಯೋ ಮಾಡಬೇಕು ಅಂತ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಈಗ ವಿಡಿಯೋ ಎಲ್ಲ ರೆಡಿಯಾಗಿದೆ. ಸ್ನೇಹಿತರೆ ನೋಡಿ, ಭತ್ತದ ಪೈರು ನಾಟಿ ಮಾಡೋದಕ್ಕೆ ಯಾವ ಥರ ರೆಡಿ ಮಾಡ್ತೀವಿ ಅಂತ ನೋಡ್ತಿದ್ದೆ. ಆದರೆ ಈಗ ಭತ್ತದ ಪೈರನ್ನ ಬೆಳೆದಿರೋದನ್ನು ನೀಟಾಗಿ ಎಲ್ಲ ರೆಡಿ ಮಾಡಿ ಕಿತ್ತು ಬಿಟ್ಟು ಅದನ್ನು ಗಂಟು ನೋಡಿ ಈ ಥರ ಒಂದೊಂದು ಸ್ವಲ್ಪ ಒಂದೊಂದು ಇಡೀ ಗಂಟನ್ನ ಕಟ್ಟಿಬಿಟ್ಟು ರೆಡಿ ಮಾಡಿ ಇಡ್ತಾರೆ. ಅಲ್ಲಿ ಎಲ್ಲ ಹೆಣ್ಣಾಳುಗಳು ಏನು ಮಾಡ್ತಾರೆ ಅಂದರೆ ಎಲ್ಲ ರೆಡಿ ಆಗಿರ್ತಾರೆ. ಪೈರು ಹಾಕಿ ನೋಡಿ, ಪೈರು ಹಾಕ್ತಿದ್ದಾರೆ ಆಲೇ. ಅಲ್ಲಿ ಒಂದು ನಾಲ್ಕು ಜನ ಗಂಡಾಳು ಬಂದಿದ್ದಾರೆ. ಇವರು ಪೈರೆಲ್ಲ ನೀಟಾಗಿ ಕಿತ್ತು ರೆಡಿ ಮಾಡಿ ಇಟ್ಮೇಲೆ ಅದನ್ನು ಪೈರನ್ನ ಕಿತ್ತು ರೆಡಿ ಮಾಡಿ ಇಟ್ಮೇಲೆ ಎಲ್ಲ ಹೆಣ್ಣಾಳು ರೆಡಿ ಪೈರು ಹಾಕೋದಕ್ಕೆ ರೆಡಿ ಆಗಿರ್ತಾರೆ. ಅವ್ರಿಗೆ ಪೈರನ್ನ ಕೊಡಬೇಕಲ್ಲ, ಅಲ್ಲಿ ಸಾಗಿಸ್ಬೇಕು ಅಂದರೆ ನೀಟಾಗಿ ಅದನ್ನೆಲ್ಲ ತಗೊಂಡು ಅಲ್ಲಿಗೆ ಅಷ್ಟು ದೂರ ಹೋಗ್ಬೇಕು. ಯಾಕಂದರೆ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಆದ್ದರಿಂದ ನಾವೇನೆ ಗದ್ದೆಯಲ್ಲೇ ಒಂದು ವೆಹಿಕಲ್ ರೆಡಿ ಮಾಡಿದ್ದೀವಿ. ಅದು ಯಾವ ವೆಹಿಕಲ್ ಅಂತ ನೋಡಿ ಇಲ್ಲಿ ಅದನ್ನು ತುಂಬಿಕೊಂಡು ನೋಡಿ ಈ ಥರ ಎಳ್ಕೊಂಡು ಹೋಗ್ಬೋದು. ಅದನ್ನು ನೀಟಾಗಿ ಎಳ್ಕೊಂಡು ಹೋಗಿ ಅಲ್ಲಿ ಗದ್ ನಾನೇ ವೀಡಿಯೋ ಮಾಡ್ತಿದ್ದೀನಿ, ನಾನೇ ಇದು ಮಾಡ್ತೀನಿ ಅಂತಲ್ಲ, ಯಾವತ್ತು ಯಾರೂ ವೀಡಿಯೋ ಮಾಡೋಕ್ಕೆ ಸಿಗಲಿಲ್ಲ. ನಾನೇ ಕೆಲಸ ಮಾಡಿಕೊಂಡು ನಿಮಗೆ ಕಂಪ್ಲೀಟ್ ವೀಡಿಯೋ ಕೊಡಬೇಕಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಜೋಡಿಸ್ಬೇಕು ಅಲ್ಲೆಲ್ಲ ತಗೊಂಡೋಗಿ ಪೈರನ್ನ. ಅದನ್ನು ಒಂದೊಂದೇ ಗಂಟು ತಗೊಂಡು ಎಲ್ಲ ಓಪನ್ ಮಾಡಿ ಅದನ್ನು ನಾಟಿ ಮಾಡ್ಕೊಂಡು ಬರ್ತಾರೆ ಹೆಣ್ಣಾಳು. ನೋಡಿ ಎಲ್ಲ ಈ ಥರ ಈ ಥರ ಹಾಕಿ ರೆಡಿ ಮಾಡಿಕೊಡ್ಬೇಕು. ನೋಡಿ ಅಲ್ಲಿ ಹಾಕ್ತಾ ಇದ್ದಾರೆ. ಅದನ್ನು ಕಂಪ್ಲೀಟ್ ವಿಡಿಯೋ ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ಥರ ನೋಡಿ ಎಲ್ಲ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಜನ ಆರು ಜನ ಹೆಣ್ಣಾಳು, ಅಲ್ಲೊಂದು ನಾಲ್ಕು ಜನ ಹೆಣ್ಣಾಳು ಪೈರು ಕೀಳ್ತಿದ್ದಾರೆ. ಇವರು ನಾಟಿ ಮಾಡ್ತಿದ್ದಾರೆ. ಗಂಡಾಳು ನೋಡಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಎಲ್ಲ ಸ್ವಲ್ಪ.
ಇದೆ ಗೊಬ್ಬರ. ನಾವು ಇದು ಒಂದು ಯೂರಿಯಾ, ಒಂದು ಕಾಂಪ್ಲೆಕ್ಸು. ಇದು ಬ್ಲೂ ಕಲರ್ ಇರೋದು ಕಾಂಪ್ಲೆಕ್ಸು, ಯೆಲ್ಲೋ ಕಲರ್ ಚೀಲದಲ್ಲಿರೋದು ಯೂರಿಯಾ. ಇದು ಇದನ್ನು ಹಾಕಿದ್ರೆ ಸ್ವಲ್ಪ ಅದಕ್ಕೆ ಫಲವತ್ತತೆ ಸಿಗುತ್ತೆ. ಯಾಕಂದರೆ ಬೇರೆ ನಾವು ನ್ಯಾಚುರಲಾಗಿ ಏನು ಅಷ್ಟು ಬೇಗ ಗೊಬ್ಬರ ಎಲ್ಲ ಹಾಕಿದ್ದೀವಿ, ಆದರೂ ಇದನ್ನು ಕೊಟ್ಟರೆ ಚೆನ್ನಾಗಿ ಬರೋದು ಗದ್ದೆ. ಅದು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಗದ್ದೆಗೆ ಎಲ್ಲ ಪೈರು ಹಾಕ್ತಾರಲ್ಲ, ಅವ್ರ ಜೊತೆಗೆ ಹಾಕ್ಬೇಕಷ್ಟೆ.
ಸ್ನೇಹಿತರೆ ನೋಡಿ, ಯೂರಿಯಾ ಮತ್ತು ಕಾಂಪ್ಲೆಕ್ಸ್ ಎರಡನ್ನೂ ಈ ಥರ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಾದ್ಮೇಲೆ ಪ್ಲಾಸ್ಟಿಕ್ ಟಬ್ಬಲ್ಲಿ ತಗೊಂಡೋಗಿ ಈ ಥರ ನಾಟಿ ಮಾಡೋದಕ್ಕಿಂತ ಮುಂಚೆನೇ ಅಲ್ಲಿ ಹೊಲಕ್ಕೆ ನೀಟಾಗಿ ಚೆಲ್ಲಬೇಕು.
ಹ್ಞೂ.
ಎಲ್ಲ ಕಡೆ ನೀಟಾಗಿ ಬೀಳಬೇಕು. ಆ ಬಿದ್ದಾಗ ಏನಾಗುತ್ತೆ ಅಂದರೆ ಚೆನ್ನಾಗಿ ಬೆಳೆ ಚೆನ್ನಾಗಿ ಬರುತ್ತೆ, ಅದಕ್ಕೆ ಸ್ಟ್ರೆಂತ್ ಸಿಗುತ್ತಲ್ಲ. ಅದರಿಂದ ನೋಡಿ ಎಲ್ಲ ಫುಲ್ಲು ಹೊಲ, ಒಂದು ಎಕರೆಗೆ ಒಂದು ನಾಲ್ಕು ಚೀಲ ಖರ್ಚಾಗುತ್ತೆ. ಎಲ್ಲ ಒಂದು ಗದ್ದೆ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಎಲ್ಲ ಒಂದು ನಾಲ್ಕು ಚೀಲ ತರಬೇಕು. ಆ ನಾಲ್ಕು ಚೀಲ ಯೂರಿಯಾ, ನಾಲ್ಕು ಚೀಲ ಕಾಂಪ್ಲೆಕ್ಸ್ ತಂದು ನೀಟಾಗಿ ಹಾಕಬೇಕು.
ಹಾ, ಪೈರಾಕಕ್ಕೆ ಹೋಗೋದಂತ ಹೇಳ್ ಬಂದಿದೀವಪ್ಪ.
ನೋಡಿ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಮಣ್ಣು ಜಾಸ್ತಿ ಬಂದು ನಿಂತ್ಕೊಬಿಟ್ಟಿದೆ, ಅಲ್ಲಿ ನೀರು ಹೋಗ್ತಿಲ್ಲ. ಅದರಿಂದ ಆ ಜಾಗದಲ್ಲಿರೋ ಮಣ್ಣು ತಗೊಂಡು ಜಾಸ್ತಿ ಎಲ್ಲಿ ನೀರಿರುತ್ತೋ ತಗ್ಗಿರುತ್ತೋ ಆ ಜಾಗದಲ್ಲಿ ತಗೊಂಡೋಗಿ ಹಾಕ್ಬಿಟ್ಟು ಲೆವೆಲ್ ಮಾಡಬೇಕು. ಲೆವೆಲ್ ಮಾಡಿದ್ರೆ ನೀಟ್ ನೀಟಾಗಿ ನೀರು ನಿಂತ್ಕೊಳುತ್ತೆ. ಆವಾಗ ಪೈರು ಹಾಕೋದಕ್ಕೂ ಸರಿ ಹೋಗುತ್ತೆ. ಎಲ್ಲ ಮೇಗ್ಲು ಗದ್ದೆ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ ನೋಡಿ. ಎಲ್ಲ ಮಾತಾಡಿಕೊಂಡು ಖುಷಿಯಾಗಿ ನಗಾಡ್ಕೊಂಡು ಎಂಜಾಯ್ ಮಾಡಿಕೊಂಡು ಗದ್ದೆ ಪೈರು ಹಾಕ್ತಾ ಇದ್ದಾರೆ.
ಜೀವನ ಇಲ್ಲಿ
ಮತ್ ಬರ್ಬೇಕಾಯ್ತು.
ಪ್ಲೀಸ್ ಅಡಿಯತೆ. ಅತ್ತೆ, ಒಂದೇ ಒಂದು ಒಂದೇ ಒಂದು ಸ್ಟೆಪ್ ಹಾಕು.
ಹೊಡಿತೈತೆ ಹೇಳಮ್ಮ.
ಹೆಂಗಪ್ಪ ಕೆಳಗೆ ಮಾಡ, ವಿಡಿಯೋ ಮಾಡ್ಕೊಳ್ಳೋಣ.
ಮಾಡತ್ತೆ.
ಎಲ್ಲ ಊಟಕ್ಕೆ ಬಂದಿದ್ದಾರೆ, ಎಲ್ಲ ಊಟ ಮಾಡ್ತಿದ್ದಾರೆ. ನೆಕ್ಸ್ಟು ಅಖಾಡಕ್ಕೆ ಇಳಿಬೇಕಲ್ಲ, ಅದಕ್ಕೋಸ್ಕರ ಊಟ ಮಾಡಿ ಚೆನ್ನಾಗಿ ಸ್ಟ್ರೆಂತ್ ತೊಗೊಂಡು ನೆಕ್ಸ್ಟ್ ರೆಡಿ ಆಗ್ತಾರೆ ಎಲ್ಲ. ಈಗ
ನೋಡಿ ಸ್ನೇಹಿತರೆ, ನಮ್ಮ ಬಾವಿ ಇದೆ ಒಂದು ಪಕ್ಕದಲ್ಲಿ. ಆ ಬಾವಿಯಿಂದ ಎರಡೂವರೆ ಇಂಚು ನೀರು ಜೋರಾಗಿ ಹೊಡಿತಾ ಇದೆ. ನಮಗೆ ಒಂದು ಆರು ಅವರ್ ಕರೆಂಟ್ ಕೊಡ್ತಾರೆ. ಆರು ಅವರ್ ಕರೆಂಟಲ್ಲಿ ನಮಗೆ ಸಾಕಾಗುತ್ತೆ. ತುಂಬ ಹೊರ ಹೊಲ ತುಂಬ ಹೊರಗಡೆ ಹೋಗ್ತವೆ ನೀರು, ಅಷ್ಟು ನೀರು ಬರ್ತವೆ. ಸ್ವಲ್ಪ ಬೇಸಿಗೆ ಕಾಲದಲ್ಲಿ ನೀರು ಸ್ವಲ್ಪ ಕಮ್ಮಿ ಆಗುತ್ತೆ ಅಷ್ಟೇ. ಈಗ ನೀರು ಕೆರೆ ತುಂಬ ನೀರಿದೆಯಲ್ಲ, ಅದರಿಂದ ನಮಗೇನು ತೊಂದರೆ ಇಲ್ಲ. ಆರಾಮಾಗಿ ಕೆರೆ ನೀರಿರೋವರೆಗೂ ಚೆನ್ನಾಗಿ ಬಾವಿಲಿ ನೀರು ಇರ್ತವೆ.
ನೋಡಿ ಸ್ನೇಹಿತರೆ, ಒಂದು ಎಕರೆ ನಾಟಿ ಮಾಡೋಕ್ಕೆ ಎರಡು ದಿನ ಟೈಮ್ ತೊಗೊಂತು. ಎಲ್ಲ ರೆಡಿ ಮಾಡಿ ಎಲ್ಲ ಪ್ರತಿಯೊಂದು ಕೆಲಸ ಮಾಡೋದಕ್ಕೆ ಹತ್ತು ಜನ ಹೆಣ್ಣಾಳು ಬಂದುಬಿಟ್ಟು ಒಪ್ಪಂದ ತಗೊಂಡ್ರು. ನಾವೇ ಪೈರು ಕಿತ್ತು ನಾವೇ ನಾಟಿ ಮಾಡ್ತೀವಿ ಅಂತ. ಅವ್ರಿಗೇನು ಪೈರು ಸಪ್ಲೈ ಮಾಡೋದು ಅಷ್ಟೇ ಕೆಲಸ ನಮ್ಮದಿತ್ತು. ಕಂಪ್ಲೀಟ್ ಎಲ್ಲ ನಾಟಿ ಮಾಡಿದ್ದಾರೆ. ಅದನ್ನು ನಾನು ಸಂಪೂರ್ಣವಾಗಿ ನಿಮ್ಗೆ ವಿಡಿಯೋ ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ friend. Thank you so much.